ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತಿನ ಒಂದು ಹೊಸ ಹೊಸ ವಿಡಿಯೋದಲ್ಲಿ ನಿಮಗೆ ಈ ತ್ರಿಬಲ್ ಡಿಜಿಟ್ ನಂಬರ್ಸ್ ಅಂದರೆ ಇಲ್ಲಿ ಝೀರೋ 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 ಈ ಥರ ಮತ್ತು ಒನ್ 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 ಈ ಥರ ತ್ರಿಬಲ್ ಡಿಜಿಟ್ ನಂಬರ್ಗಳು ಏಂಜಲ್ಸ್ ಏಂಜಲ್ ನಂಬರ್ ಅಂತ ಹೇಳಿ ಅನೇಕ ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳಿರೋದುಂಟು. ಸೊ ಇದ್ರ ಬಗ್ಗೆ ನಿಮಗೊಂದು ಒಳ್ಳೆಯ ಮಾಹಿತಿ ಕೊಡ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಹಾಗೂ ನೀವೆಲ್ಲರೂ ನನ್ನ Rocky Kannada Channel ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿದ್ದೀರಾ ತುಂಬ ಜನ. ಎಲ್ಲರಿಗೂ ನಿಮಗೆ ಹೃದಯದಿಂದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋವಂಥ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ತ್ರಿಬಲ್ ಡಿಜಿಟ್ ನಂಬರ್ಸ್ ಅಂದರೆ ಲಾಸ್ಟಲ್ಲಿ ಝೀರೋ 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 ಬರುವಂಥದ್ದು, ಫಸ್ಟಲ್ಲಿ ಇಲ್ಲಾಂದರೆ ಲಾಸ್ಟಲ್ಲಿ. ಇಲ್ಲಿ ನೋಡಿ, zero zero zero, one one one, two two two, three three three, four four four. ಇದೇ ರೀತಿ ಫೈನಲ್ಲಿ ಫೈವ್ ಸೀರೀಸಲ್ಲೂ ಇದೆ, ಸಿಕ್ಸ್ ಸೀರೀಸಲ್ಲೂ ಇದೆ, ಸೆವೆನ್ ಸೀರೀಸಲ್ಲೂ ಇದೆ, ಏಯ್ಟ್ ಸೀರೀಸಲ್ಲೂ ಇದೆ, ನೈನ್ ಸೀರೀಸಲ್ಲೂ ಇದೆ. ಇದು ಝೀರೋಯಿಂದ ನೈನ್ವರೆಗೂ ಪ್ರತಿಯೊಂದು ನಂಬರಲ್ಲೂ ತ್ರಿಬಲ್ ಡಿಜಿಟ್ ಇದೆ. ಸ್ನೇಹಿತರೆ, ಈ ತ್ರಿಬಲ್ ಡಿಜಿಟ್ ನಂಬರ್ಗೆ ಯಾರೂ ಒಂದು ರೂಪಾಯಿ ಎಕ್ಸ್ಟ್ರಾ ಕೊಡೋದಿಲ್ಲ ಸ್ನೇಹಿತರೆ. ಇದು ಹಲವಾರು ಯೂಟ್ಯೂಬ್ ಚಾನಲ್ ಹಲವಾರು ವೀಡಿಯೋಗಳಲ್ಲಿ ಈ ನಂಬರು ನಿಮ್ಮಲ್ಲಿ ಬಂದರೆ ಹಾಗೂ ನೀವು ಈ ನಂಬರ್ನ ನಿಮ್ಮ ಪರ್ಸ್ಗಳಲ್ಲಿ ಇಲ್ಲಾಂದರೆ ವ್ಯಾಪಾರ ಮಾಡ್ತಾ ಇರೋವಂಥ ಸ್ಥಳದಲ್ಲಿ ಇಲ್ಲಾಂದರೆ ನಿಮ್ಮ ಮನೆ ಪೂಜೆ ಮಾಡ್ತಾ ಇರೋವಂಥ ಒಂದು ದೇವರ ಫೋಟೋ ಹತ್ರನೋ ಇಲ್ಲ ನಿಮ್ಮ ಪರ್ಸಲ್ಲೋ ಎಲ್ಲೋ ಒಂದು ಜಾಗದಲ್ಲಿ ನೀವು ಇದನ್ನು ಇಟ್ಕೊಂಡ್ರೆ ನಿಮಗೆ ತುಂಬ ಅದೃಷ್ಟ ಬರುತ್ತೆ ಅಂತ ಹಲ್ ಹಲವಾರು ವೀಡಿಯೋಗಳಲ್ಲಿ ಹೇಳಿದ್ದಾರೆ. ಅದು ನನಗೆ ಗೊತ್ತಿಲ್ಲ. ಆದರೆ ಈ ನಂಬರ್ಸ್ಗೆ ಯಾರೂ ಒಂದು ರೂಪಾಯಿ ಎಕ್ಸ್ಟ್ರಾ ಕೂಡ ಕೊಡೋದಿಲ್ಲ ಸ್ನೇಹಿತರೆ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈಗ ಇತ್ತೀಚಿನ ಒಂದು ಈ ನೋಟ್ಸ್ ಈ ನೋಟ್ ನಂಬರ್ಗಳನ್ನು ಕೋಟ್ಯಾಂತರ ರೂಪಾಯಿ ಬರುತ್ತೆ, ಲಕ್ಷಾಂತರ ರೂಪಾಯಿ ಬರುತ್ತೆ ಅಂತ ಹಲವಾರು ವೀಡಿಯೋಗಳು ಮಾಡಿದ್ದಾರೆ. ಅದೆಲ್ಲ ತುಂಬ ಸುಳ್ಳು. ಯಾರೂ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ. ನಾನು ಇದ್ರ ಇದ್ರ ಈ ವಿಡಿಯೋ ಮುಂಚೆ ವೀಡಿಯೋಗಳು ಹಲವ ಒಂದು ಹಲವಾರು ವೀಡಿಯೋಗಳು ಮಾಡಿದ್ದೇನೆ. ಅದನ್ನೆಲ್ಲ ನಿಮ್ಮ ಮಾಹಿತಿ ಕೊಟ್ಟಿದ್ದೀನಿ. ಸೆವೆನ್ ಏಯ್ಟಿ ಸಿಕ್ಸ್ ನೋಟ್ ಬಗ್ಗೆ, ಫೋರ್ ಫೈವ್ ಸಿಕ್ಸ್ ನೋಟ್ ಬಗ್ಗೆ, ಹಾಗೆ ಕಾಯಿನ್ಸ್ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ. ಸೊ ಇದಕ್ಕೆಲ್ಲ ಯಾರೂ ಒಂದು ರೂಪಾಯಿ ಕೊಡೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಯಾವುದೇ ಒಂದೊಂದು ಫೋನ್ ಕಾಲ್ಸ್ಗೆ ಆಗಲಿ ಇಲ್ಲಾಂದರೆ ಯಾವುದೇ ಒಂದು ಮೆಸೇಜಸ್ಗೆ ಆಗಲಿ ನೀವು ದುಡ್ಡುಗಳನ್ನ ಕಳ್ಕೊಳಕ್ಕೆ ಹೋಗ್ಬಿಡಿ. ಯಾರೇ ಆಗಲಿ ಇದಕ್ಕೆ ಒಂದು ರೂಪಾಯಿ ಕೂಡ ಎಕ್ಸ್ಟ್ರಾ ಕೊಡೋದಿಲ್ಲ. ಇದೇ ರೀತಿ ನನ್ನ ನನ್ನಲ್ಲಿ ಸೆವೆನ್ ಏಯ್ಟಿ ಸಿಕ್ಸ್ ನೋಟು ಇದೆ, ನೋಡ್ಬೋದು ನೀವು ಇಲ್ಲಿ ಸೆವೆನ್ ಏಯ್ಟಿ ಸಿಕ್ಸ್, ಇದು ಫೋರ್ ಫೈವ್ ಸಿಕ್ಸ್. ಸೊ ಇದೇ ರೀತಿ ಸೆವೆನ್ ಏಯ್ಟಿ ಸಿಕ್ಸ್ ಹಲವಾರು ನೋಟ್ಸ್ ಇದೆ ನನ್ನ ಹತ್ರ ನೋಡಿ. Four five six, seven eighty six, Four five six four five six seven eighty six four five six ಇದೆಲ್ಲ ಬಂದುಬಿಟ್ಟು ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿರೋದಷ್ಟೇ. ಸೊ ಇದಕ್ಕೆ ಇದಕ್ಕೆ ಸೆವೆನ್ ಏಯ್ಟಿ ಸಿಕ್ಸ್ ಅನ್ನೋ ನಂಬರ್ಗೆ ಎಲ್ಲ ಒಂದು ಐವತ್ತು ರೂಪಾಯೋ ನೂರು ರೂಪಾಯೋ ಜಾಸ್ತಿ ಕೊಟ್ಟು ತೊಗೊತಾರೆ ಹೊರತು ಯಾರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಯಾರು ಕೊಡೋದಿಲ್ಲ ಸ್ನೇಹಿತರೆ. ದಯವಿಟ್ಟು ನಿಮಗೆ ಕೈ ಮುಗಿದು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಫ್ರಾಡ್ ಕಾಲ್ಸ್ಗಳಿಂದ, ಫ್ರಾಡ್ ಮೆಸೇಜ್ಗಳಿಂದ ಮತ್ತು ಹಲವಾರು ಇನ್ಸ್ಟಾ, ಯೂಟ್ಯೂಬು, ಫೇಸ್ಬುಕ್ಕು ಇದರಲ್ಲೆಲ್ಲ ಕೋಟಿಗಳು ಬರುತ್ತೆ, ಲಕ್ಷಗಳು ಬರುತ್ತೆ ಅಂದ್ಬಿಟ್ಟು ಯಾಮಾರಿಸ್ತಾ ಇದ್ದಾರೆ. ದಯವಿಟ್ಟು ಯಾಮಾರಬೇಡಿ. ಇದರಲ್ಲಿ ನೀವು ತುಂಬ ಈ ಥರ ನೋಟ್ಸು ಸೀರೀಸ್ ನಂಬರ್ಸ್ಗಳಲ್ಲಿ ತುಂಬ ಮುನ್ನೆಚ್ಚರಿಕವಾಗಿರಿ. ಇದಕ್ಕೆಲ್ಲ ಯಾರು ಕೋಟ್ಯಾಂತರ ರೂಪಾಯಿ ಕೊಡೋದಿಲ್ಲ. ಮತ್ತು ನನ್ನಲ್ಲಿ ಇಲ್ಲಿ ಸ್ಟಾರ್ ನೋಟ್ಸು ಇದೆ ನೋಡಿ, ಇಲ್ಲಿ ಸ್ಟಾರ್ ಇದೆ, ಸ್ಟಾರ್ಟಿಂಗ್ನಲ್ಲಿ ಸ್ಟಾರ್ ಬರುತ್ತೆ. ಸೊ ಇದನ್ನಲ್ಲಿ ಇದ್ರ ಮಾಹಿತಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ಸ್ಟಾರ್ ನೋಟ್ಸ್ ಕೂಡ ಇದೆ. ಅದೇ ರೀತಿ ಇದರಲ್ಲಿ ರೈಸಿಂಗ್ ನಂಬರ್ ನೋಟ್ಸು ಇದೆ, ನೋಡ್ಬೋದು ಇಲ್ಲಿ ನೀವು. Rising number notes one two three one two three. So ಇಲ್ಲೊಂದು ಒಳ್ಳೆ ನಂಬರ್ ಇದೆ ನೋಡಿ, ಐದು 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 ಆರು. ಸೊ ಈ ರೀತಿ ಹಲವಾರು ನೋಟ್ಸ್ ಇದೆ. ಒನ್ ಫೋರ್ ತ್ರೀ ಕೂಡ ಏನೋ ಇದೆ. ಒನ್ ಫೋರ್ ತ್ರೀ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಗೊತ್ತೇ ಇರುತ್ತೆ. ಸೊ ಇದನ್ನು ಈ ಥರ ನೋಟ್ಸ್ಗಳನ್ನ ನಿಮ್ಮ ಹತ್ರ ಇದ್ದರೆ ತುಂಬ ಬೆಲೆ ಬಾಳುತ್ತೆ ಅಂತ ಹೇಳ್ಬಿಟ್ಟು ತುಂಬ ಫ್ರಾಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆಲ್ಲ ಮುನ್ನೆಚ್ಚರಿಕೆ ಆಗಿರಿ. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಮ ದುಡ್ಡನ್ನ ನೀವು ಜೋಪಾನವಾಗಿ ಕಾಪಾಡ್ಕೊಳ್ಳಿ ಅನ್ನೋ ಒಂದು ಒಂದೇ ಒಂದೇ ಒಂದು ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಆಗಲಿ ಫ್ರಾಡ್ ಕಾಲ್ಸ್ಗೆ, ಫ್ರಾಡ್ ಮೆಸೇಜಸ್ಗೆ ದಯವಿಟ್ಟು ಕಿವಿ ಕೊಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ಕಷ್ಟಪಟ್ಟಿರೋದು ನಮ್ಮ ಹತ್ರನೇ ಇರೋದಿಲ್ಲ. ಹಾಗಾಗಿ ನೀವು ತುಂಬ ಮುನ್ನೆಚ್ಚರಿಕೆಯಿಂದ ಇರೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಮತ್ತು ಇದು ಹಂಡ್ರೆಡ್ ರುಪೀಸ್ ನೋಟಲ್ಲೂ ನಿಮಗೆ ನೋಡಿ ತ್ರಿಬಲ್ ಫೈವ್ ಸೀರೀಸ್ ಇದೆ, ಫೋರ್ ಬಲ್ ಏಯ್ಟ್ ಇದೆ. ಸೊ ಈ ರೀತಿ ಹಲವಾರು ನಂಬರ್ ಇದೆ. ಮತ್ತು ಇಲ್ಲಿ ನೋಡಿ ಸ್ಟಾರ್ ಸ್ಟಾರ್ ನೋಟ್ ಇದೆ, seven double eight eight five nine ಅನ್ನೋ ಒಂದು ನಂಬರ್ ಕೂಡ ಸ್ಟಾರ್ ಸೀರೀಸಲ್ಲಿದೆ. ಸೊ ಇದೆಲ್ಲ ಯಾರೂ ನಿಮಗೆ ಜಾಸ್ತಿ ದುಡ್ಡುಗಳು ಕೊಡೋದಿಲ್ಲ ಸ್ನೇಹಿತರೆ, ಎಲ್ಲ ಮುನ್ನೆಚ್ಚರಿಕೆಯಿಂದ ಇರಿ ನೋಡಿ. ಸೊ ಈ ರೀತಿ ಏನಾದರೂ ಜಾಸ್ತಿ ದುಡ್ಡು ಕೊಡೋಂಗಿದ್ರೆ ನಾನೇ ಇದನ್ನು ಮಾರಿಬಿಟ್ಟು ಕೋಟ ಕೋಟ್ಯಾಧೀಶನಾಗಿ ಹೋಗಬೇಕಾಗಿತ್ತು. ಯಾರೂ ಒಂದು ರೂಪಾಯಿ ಕೂಡ ಎಕ್ಸ್ಟ್ರಾ ಕೊಡೋದಿಲ್ಲ. ಎಲ್ಲ ಸುಳ್ಳು ಮಾಹಿತಿಗಳು ಕೊಟ್ಬಿಟ್ಟು ತುಂಬ ಜನ ಅಮಾಯಕರನ್ನ ಯಾಮಾರಿಸ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ಆಗಲಿ ಈ ಥರ ನೋಟ್ ವಿಷಯಗಳಲ್ಲೇ ಆಗಲಿ, ಕಾಯಿನ್ಸ್ ವಿಷಯಗಳಲ್ಲೇ ಆಗಲಿ ಯಾರೂ ಕೋಟ್ಯಾಂತರ ರೂಪಾಯಿ ಕೊಡೋದಿಲ್ಲ ಸ್ನೇಹಿತರೆ. ನಿಮಗೇನಾದರೂ ಒಂದು ವೇಳೆ ನಿಮಗೇನಾದರೂ ಇದ್ರ ಬಗ್ಗೆ ಕರೆಕ್ಟ್ ಮಾಹಿತಿ ಬೇಕು ಅಂತ ಹೇಳಿದ್ರೆ ಪ್ರತಿ ವರ್ಷ ವರ್ಷಕ್ಕೆ ಎರಡು ಸತಿ ಕಾಯಿನ್ಸ್ ಎಕ್ಸಿಬಿಷನ್ ನಡೆಯುತ್ತೆ. ಅದರ ವಿಳಾಸನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಅಲ್ಲಿ ನೀವು ಈ ಥರ ನೋಟ್ಸು, ಕಾಯಿನ್ಸು ಇದರ ನಿಖರವಾದ ಬೆಲೆ ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಬೋದು. ಮತ್ತು ನಿಮಗೇನಾದರೂ ಇಷ್ಟ ಇದ್ದರೆ ಮಕ್ಕಳಿಗೆ ಹಳೆ ಕಾಯಿನ್ಸು, ನೋಟ್ಸು ಯಾಕಂತ ಹೇಳಿದ್ರೆ ಈಗಿನ ಜನ್ರೇಷನಲ್ಲಿ ಹಳೆ ಕಾಯಿನ್ಸು ನೋಟ್ಸ್ಗಳು ನೋಡಿರಲ್ಲ ಮಕ್ಕಳು. ಸೊ ಹಂಗಾಗಿ ಅವ್ರಿಗೆ ಹಳೆ ಕಾಯಿನ್ಸು ನೋಟ್ಸು ನೀವೇನಾದರೂ ಸಂಗ್ರಹಿಸಿ ಅವ್ರಿಗೆ ಸ್ಕೂಲ್ಗಳಲ್ಲಿ, ಎಕ್ಸಿಬಿಷನ್ಗಳಲ್ಲಿ ಅವರು ಸ್ಪಾನ್ಸರ್ ಮಾಡೋ ಥರ ಇದ್ದರೆ, ಸೊ ಈ ಥರ ನೋಟ್ಸು ಕಾಯಿನ್ಸ್ಗಳನ್ನ ಅಲ್ಲಿ ನೀವು ಕಾಯಿನ್ಸ್ ಎಕ್ಸಿ ಎಕ್ಸಿಬಿಷನ್ ನಡೆಯುವಂಥ ಜಾಗದಲ್ಲಿ ನೀವು ಪರ್ಚೇಸ್ ಮಾಡಿ ಅವ್ರನ್ನ ಸಪೋರ್ಟ್ ಮಾಡ್ಬೋದು. ಸೊ ಹಾಗೇ ನೀವು ಅಲ್ಲಿ ತಿಳ್ಕೊಬೋದು ಯಾವ ಯಾವ ನೋಟ್ಗೆ ಎಷ್ಟೆಷ್ಟು ವ್ಯಾಲ್ಯೂ ಇರುತ್ತೆ, ನಿಜವಾದ ಬೆಲೆ ಯಾವ ನೋಟ್ಗಿದೆ, ಯಾವ ಕಾಯಿನ್ಗಿದೆ ಅನ್ನೋದನ್ನು ನೀವು ಅಲ್ಲಿ ತಿಳ್ಕೊಬೋದು. ದಯವಿಟ್ಟು ಫ್ರಾಡ್ ಕಾಲ್ಗಳು, ಫ್ರಾಡ್ ಮೆಸೇಜ್ಗಳಿಂದ ದಯವಿಟ್ಟು ಮುನ್ನೆಚ್ಚರಿಕೆಯಿಂದ ಇರಿ. ನಾನು ತುಂಬ ಸತಿ ನಿಮಗೆ ಈ ಮಾತನ್ನ ಹೇಳ್ತಾನೆ ಇದ್ದೀನಿ. ತುಂಬ ಜನ ಯಾಮರ್ಸ್ತಾರೆ, ಫೋನ್ ನಿಮ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾರೆ, ಇನ್ನೊಂದು ಮಾಡಿ ಅಂತ ಹೇಳ್ತಾರೆ, ಎಲ್ಲ ಹೇಳಿ ಲಾಸ್ಟಲ್ಲಿ ಏನೂ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ. ಇನ್ನೂ ನಿಮ್ಮ ಹತ್ರನೇ ದುಡ್ಡುಗಳನ್ನ ಹಾಕ್ಸ್ಕೊಂಡು ಮೋಸ ಮಾಡೋದು ತುಂಬ ನಡೀತಾ ನಡೀತಾ ಇದೆ ಈಗ ಇತ್ತೀಚಿನ ದಿನಗಳಲ್ಲಿ. ಸೊ ದಯವಿಟ್ಟು ಮುನ್ನೆಚ್ಚರಿಕೆಯಿಂದ ಇರಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ವೇಳೆ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಒಂದು ವೇಳೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.